ಬೆಳಗಾವಿಯ ಸರ್ಕಾರಿ ಸಂಗೊಳ್ಳಿ ರಾಯಣ್ಣ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಮಕಾಲೀನ ಭಾರತದಲ್ಲಿ ಸಾಹಿತ್ಯ, ಸಮಾಜ ಮತ್ತು ಸಂಸ್ಕೃತಿ ಕುರಿತು ಆಯೋಜಿಸಿದ್ದ ರಾಷ್ಟ್ರಮಟ್ಟದ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಿರಿಯ ಸಾಹಿತಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಸಚಿವ ಸಂತೋಷ ಕಾಮಗೌಡ, ಪ್ರಾಧ್ಯಾಪಕರಾದ ಡಾ ಎಂಜಿ ಹೆಗಡೆ, ಪ್ರೊಫೆಸರ್ ರಾಜೇಂದ್ರ ಚೆನ್ನಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Differentiating multiple social realities. It's possible to erase it. A kind of
ಬಳಿಕ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ, ಅಗತ್ಯಕ್ಕಿಂತ ಹೆಚ್ಚು ತಂತ್ರಜ್ಞಾನಕ್ಕೆ ಅವಲಂಬಿತವಾದರೆ ಮನುಷ್ಯರ ಸೃಜನಶೀಲತೆ ಕುಂಠಿತವಾಗುತ್ತದೆ. ಸೃಜನಶೀಲತೆಗೆ ಮಾರಕವಾಗುವ ಮಟ್ಟಿಗೆ ತಂತ್ರಜ್ಞಾನವನ್ನು ವೈಭವೀಕರಿಸುವುದು ಸೂಕ್ತವಲ್ಲ, ತಂತ್ರಜ್ಞಾನಕ್ಕಿಂತ ಮನುಷ್ಯನ ಜ್ಞಾನ ದೊಡ್ಡದು ಎಂದು ಹೇಳಿದರು.
ಪರಿಣಾಮಗಳನ್ನು, ಅದರ ಜೊತೆಗೆ ನಕಾರಾತ್ಮಕವಾದಂತಹ ಪರಿಣಾಮಗಳನ್ನು ಕುರಿತಂತಹ ಒಂದು ಚರ್ಚೆ ಎಲ್ಲ ಗಂಭೀರವಾಗಿ ನಮ್ಮಲ್ಲಿ ನಡಿಬೇಕಾಗಿದೆ. ಬಹುಶಃ ಅದು ಇವ್ರು ಏನು ಹೊಸ ಶತಮಾನದ ಧ್ವನಿಗಳು ಅಂತ ಅನ್ಕೊಂಡಿದ್ದಾರೆ, ಆ ಧ್ವನಿ ಅಲ್ಲಿಂದ ಹುಟ್ಟಬೇಕಾಗಿದೆ ಅಂತ ನಾನು ಅನ್ಕೊಂಡಿದ್ದೇನೆ.
ಡಾ ಎಂಜಿ ಹೆಗಡೆ, ಪ್ರಸ್ತುತ ಸಮಾಜದಲ್ಲಿ ಜನರು ಸಾಹಿತ್ಯವನ್ನು ಓದುವ ಮತ್ತು ಬರೆಯುವ ಆಸಕ್ತಿಯನ್ನು ಬೆಳೆಸಿಕೊಳ್ಳುವ ಅನಿವಾರ್ಯತೆ ಹೆಚ್ಚಿದೆ. ಸಾಹಿತ್ಯ ಕ್ಷೇತ್ರ ಸಮಾಜದ ಮಾರಕಗಳಿಗೆ ಪ್ರತಿರೋಧವನ್ನು ವ್ಯಕ್ತಪಡಿಸುವ ಹಾಗೂ ಸಮಕಾಲೀನ ವಿಚಾರಗಳಿಗೆ ಸ್ಪಂದಿಸುವ ಕೆಲಸವನ್ನು ಪರಿಣಾಮಕಾರಿಯಾಗಿ ಮಾಡಬೇಕಿದೆ ಎಂದು ಹೇಳಿದರು.
ಹೇಗೆ ಭಿನ್ನವಾಗಿದೆ ಮತ್ತು ಭಾರತೀಯ ಸಾಹಿತ್ಯ ಅನ್ನುವ ಕೆಟಗರಿಯ ಬಗ್ಗೆ ನಮ್ಮಲ್ಲಿ ಸ್ಪಷ್ಟತೆ ಮೂಡಿದೆಯಾ ಅಂತ ತಿಳಿದುಕೊಳ್ಳೋದಕ್ಕೆ ಇದೊಂದು ಅವಕಾಶ ಆಗಿದೆ ಅಂತ ನಾವು ಅಂದ್ಕೊಂಡ್ವಿ.